ಇವತ್ತು ನಾವು ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ಎಲ್ಲರ ಮನೆ ಕಾಂಕ್ರೀಟ್ ಉಪ್ಪಿಟ್ಟು. ಓಡೋಗ್ಬಿಟ್ರು ವೀಡಿಯೋ ಮಾಡೋರು, ಆಡಿಯೋ ರೆಕಾರ್ಡಿಂಗ್ ಕೇಳ್ಬಿಟ್ಟು ಓಡೋಗ್ಬಿಟ್ರು. ಓಕೆ ನೋಡಿ, ಇದು ನಮ್ಮ ಹೆಂಡತಿ ಮಾಡಿದ್ದಾರೆ, ನಾನು ಆಡಿಯೋ ಕೊಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದಾರೆ ನೋಡೋಣ. ನಾನು ಉಪ್ಪಿಟ್ಟನ್ನ ಹುರಿದ್ಬಿಟ್ಟು ಹಾಕ್ತಾಯಿದ್ದಾರೆ ಸೈಡಲ್ಲಿ. ಹೆಂಗೆ ಹಾಕ್ತಾಯಿದ್ದಾರೆ ನೋಡಿ. ಇಡೀ ಪಾತ್ರೆ ಎಲ್ಲ ಉರುಳಾಡಿಸ್ಬಿಟ್ರು, ಅದರಲ್ಲಿ ಹಾಕಿದರು. ಅದು ಮುಚ್ಚಳ ಮೇಲೆ ಹಾಕಿದ್ದಾರೆ. ಬಾಣಲೆ ನೋಡಿ ಎಷ್ಟು ಥರ ಸ್ಪಾಟ್ಸ್ ಸ್ಪಾಟ್ಸ್ ಎಲ್ಲ ಇರುತ್ತೆ. ಈ ಥರ ರಿಯಲ್ ಆಗಿ ಹಿಂಗೆ ಇರೋದು. ಇದೆಲ್ಲ ಫುಡ್ ಕ್ರಿಯೇಟರ್ಸ್ ಎಲ್ಲ ಮಾಡ್ತಾರೆ, ಫುಲ್ ಹೊಸ ಇದಾಗಿರುತ್ತೆ.
ವೆಜಿಟೇಬಲ್ ಉಪ್ಪಿಟ್ಟು.
ರಿಯಾಲಿಟಿದಲ್ಲಿ ಬಾಣಲೆ ಹಿಂಗೆ ಇರುತ್ತೆ, ಕರ್ರಗೆ ಬ್ರೌನು ಬ್ಲ್ಯಾಕ್ ಸ್ಪಾಟ್ಸ್ ಎಲ್ಲ. ತೊಳೆದಿಲ್ಲ ಅಂತಲ್ಲ, ತೊಳೆದಿದ್ದಾರೆ, ಆದರೆ ಅದು ಯೂಸ್ ಮಾಡಿ ಮಾಡಿ ಹಂಗಾಗಿರುತ್ತೆ. ಚೂರು ಎಣ್ಣೆ ಹಾಕಿದ್ದಾರೆ ಈಗ.
ಹ್ಮ್
ಎಣ್ಣೆಗೆ ತುಪ್ಪ ಹಾಕ್ತಾರೆ. ತುಪ್ಪ ಬೇಡ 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 ಅಂದ್ರೂ ತುಪ್ಪ ತರ್ತಾರೆ.
ಉಪ್ಪಿಟ್ಟು ಮಾತ್ರ ಪನ್ನೀರಿಟ.
ಹೆಲ್ತಿ ಫ್ಯಾಟು, ಹೆಲ್ತಿ ಹೆಲ್ತಿ ಅಂದ್ಕೊಂಡು ಹಾಕ್ತಿದ್ರು ತುಪ್ಪ. ಸಾಸಿವೆ ಹಾಕಿದರು. ಓಕೆ, ಚೆನ್ನಾಗಿ ಕಾದಿದೆ ಎಣ್ಣೆ, ಹುರಿತಾ ಇದೆ.
ಹ್ಮ್ ಹ್ಮ್
ಜೀರಿಗೆ ಹಾಕಿದ್ರು, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಶುಂಠಿ.
ಏನಾಯ್ತು ನೆನ್ನೆ?
ಮತ್ತೆ ಬಂದರು ನಮ್ಮ ಹೆಂಡತಿ ಇಲ್ಲಿ ನೋಡಲಿಕ್ಕೆ. ನೋಡಿ ನೋಡಿ,
ಏನೆಲ್ಲ ತಂದ ನೆನ್ನೆ?
ಬಂದು ಒಂದು ಎಂಬಾರಸ್ ಆಗಿ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಇಷ್ಟು ದೊಡ್ಡ ವಿಡಿಯೋ ಎಡಿಟ್ ಮಾಡಿ ಅಂತ ಕೊಟ್ಟಿದ್ದಾರೆ ನನಗೆ. ನಾನು ಹೇಳಿದೆ ಎಡಿಟ್ ಎಲ್ಲ ಮಾಡಲ್ಲ, ರಾ ವಿಡಿಯೋ ಹಾಕು ಅಂತ. ಈರುಳ್ಳಿ ಹಾಕಿದ್ರು, ಗ್ರೀನ್ ಪೀಸ್ ಹಾಕಿದ್ರು,
गोवीचे काम झाले की सर? गोवीचे काम झाले की सर?
ಕ್ಯಾರೆಟ್ ಹಾಕಿದ್ರು, ಫುಲ್ಲು ಬ್ಲ್ಯಾಕ್ ಕಲರ್ ಮಾಡಿಬಿಟ್ರು. ತಲೆ ಕುಟ್ಟಿದ್ರಿಲ್ಲ ನನಗೆ, ನೀನು ಇದೆಲ್ಲ ಕಾಣಲ್ಲ ಹೇಳ್ತಾ ಇದ್ದೀನಿ. ಮತ್ತೆ ಏನೋ ಹಾಕಿದ್ರೆ ಪಪ್ಪಾಯನ
ಪಪ್ಪಾಯ.
ಯಾರಿಗೊತ್ತು ನೀನು ಹಾಕಿದ್ರೆ ಹಾಕ್ತೇ ಇರಬೇಕು. ಏನದು?
ಅದು ಕ್ಯಾರೆಟ್ ನ ಕಟ್ ಮಾಡಿ ಸ್ವಲ್ಪ ಹಾಕಿರೋದು.
ಕ್ಯಾರೆಟ್, ಹಾಂ ಕ್ಯಾರೆಟು, ಬೀನ್ಸು, ಬೀನ್ಸದು ಇದು ಕೂದಲಿಲ್ಲ, ಏನೋ ಕೂದಲು ಹಂಗೆ ಕಟ್ ಮಾಡಿದ್ದಾರೆ.
ಬೀನ್ಸ್. ते मागीर पाड करता की घालचे ते बेटर. ಕೂದಲೆಲ್ಲ ರೀ, ಅದು ನಾರು ರೀ. ಇಲ್ಲ, ದ್ವಿಜ ಮಾಂಸ.
ನಾರನ್ನ ಕೂದಲೆಲ್ಲ ನಾರು.
ಅಯ್ಯೋ ದೇವ.
ಟೊಮೆಟೊ, ಎರಡು ಟೊಮೆಟೊನ ಹಂಗೆ ಹಾಕಿದ್ದಾರೆ. ಈಗ ಮೂರ ಈಗ ವಾಟರ್ ಮೆಲನ್ ಜ್ಯೂಸ್ ಹಾಕೋದು ಸೈಡಲ್ಲಿ.
ಮೂರು ಮೂರು. ಹ್ಞೂ, ಟೊಮೆಟೊ ಅಂದ್ಬಿಟ್ಟು ವಾಟರ್ಮೆಲನ್ ಜ್ಯೂಸ್ ಅಂತಿದ್ದೀರಾ?
ನೋಡಿ, ವಾಟರ್ ಮೆಲನ್ ಜ್ಯೂಸ್ ಥರನೇ ಇಲ್ವಾ ಅಲ್ವಾ? ಟೊಮೆಟೊನ ಗ್ರೈಂಡಿಂಗ್ ಮಾಡಿ ಹಾಕಿದ್ದಾರೆ. ಟೊಮೆಟೊ ಪೇಸ್ಟ್ ಹಾಕ್ತಾರ ಉಪ್ಪಿಟ್ಟಿಗೆ?
ಇದು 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 ಟೊಮೆಟೊ ವೆಜಿಟೇಬಲ್ ಉಪ್ಮಾ.
ಎಕ್ಸ್ಟ್ರಾರ್ಡಿನರಿ ಉಪ್ಪಿಟ್ಟು ಇದು. ನೀರು ಸುರಿದ್ರು.
ಇದೆಲ್ಲ ಎಡಿಟ್ ಮಾಡ್ಬೋದು ನೋಡಿ, ಸುಮ್ಮನೆ ಅಷ್ಟು ಕಲಸೋದೆಲ್ಲ ಇದೆ ಅದರಲ್ಲಿ.
ಕಲ್ಸಿದೆಯಲ್ಲ, ನೋಡಬೇಕು ಜನ ಹೆಂಗೆ ಮಾಡೋದು ಅಂತ. ಅರಿಶಿನ ಎಲ್ಲ ಅವರೊಬ್ಬರೇ ಕ್ಯಾಮ್ರಾ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಮಸಾಲೆ ಎಲ್ಲ ಹಾಕಿ ಮಾಡಿರೋದು. ಹಾಂ, ಏನಿದು ಹಾಲ?
ಹಾಲು.
ಸೀರಿಯಸ್ಲಿ ಹಾಲು ಹಾಲು ಉಪ್ಪಿಟ್ಟು ಏನು ಬೇಕಾದರೂ ಹಾಕ್ಬೋದು ಇವಾಗ ಈ ಕಾಲದಲ್ಲಿ. ಹಾಲು, ಮೇಯೋನೀಸು ಏನು ಬೇಕಾದರೂ ಹಾಕ್ಬೋದು ಉಪ್ಪಿಟ್ಟಿಗೆ. ನೋಡಿ, ಫಸ್ಟ್ ಟೈಮ್ ನೋಡಿದ್ದು ನಾನು ಇದು ಹಾಲು ಹಾಕೋದು ಉಪ್ಪಿಟ್ಟಿಗೆ. ಇದು ರವೆ ಸಾಫ್ಟ್ ಆಗ್ಲಿಕ್ಕ ಗ್ರೈಂಡಿಂಗ್ ಸೌಂಡ್ ಬರ್ತದೆ. ರವೆ ಸಾಫ್ಟ್ ಆಗ್ಲಿಕ್ಕ ಹಾಲು.
ಅದು ರೆಸ್ಟೋರೆಂಟ್ ಸ್ಟೈಲ್. ಅವರು ರೆಸ್ಟೋರೆಂಟಲ್ಲಿ ನೀವು ಫೈವ್ ಸ್ಟಾರ್ ರೆಸ್ಟೋರೆಂಟಲ್ಲಿ ಉಪ್ಮಾ ತಿಂದಿದ್ರೆ ನಿಮಗೆ ಗೊತ್ತಾಗುತ್ತೆ ಅದ್ರ ಟೇಸ್ಟ್.
ಹೌದು. ಏನೋ
ಆಮೇಲೆ ಫೈನಲ್ ಆಗಿ ಚೆನ್ನಾಗಿತ್ತು ತಾನೆ? ನಿಮಗೆ ಗೊತ್ತಿತ್ತಾ? ಈಗ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗಿದೆ.
ಉಪ್ಪು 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 ಸಾಕಾಗಿಲ್ಲ, ಈಗಲೇ ಹೇಳ್ತೀನಿ ನಾನು. ಉಪ್ಪಿನ ಸೊಪ್ಪು.
ಅವೇ ಕೈ ಕರು
ನಿಂಬೆಹಣ್ಣು ವಿತ್ ಬೀಜನ
ಬೀಜ ತೆಗ್ದಿದ್ದೀನಿ. ಬೀಜ ಹಾಕಿದ್ರೆ ಕಹಿ ಆಗುತ್ತೆ.
ಕೊತ್ತ ಕೊತ್ತ ಅಂತ ಇದ್ದಾರೆ. ಹೌದಾ?
ಎಲ್ಲಗಲ್ಲ
ಅಯ್ಯೋ, ರವೆದು ಮಳೆ ಬಂದಂಗೆ ಆಯಿತು ನೋಡಿ.
ಅಂತ.
ರವೆ ಬಂದು ಮಳೆ ಬರ್ತಾ ಇದೆ ಒಂದು ಸೈಡು, ತಿರುಗಿಸ್ತಾ ಇದ್ದಾರೆ ಈ ಕಡೆ. ಒಂದ್ಸಲಿ ಕ್ಲಾಕ್ ವೈಸು, ಒಂದ್ಸಲಿ anti clockwise. Oh no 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 no, not like this.
ನೀವೇ ಬರ್ಬೇಕಿತ್ತಲ್ಲಿ ಮಾಡ್ಲಿಕ್ಕೆ.
ಇಲ್ಲಿ ಇದಾಗಿದೆ ನೋಡು, ಫುಲ್ ಲಂಪ್ಸ್ ಆಯಿತು ನೋಡು. ಮೆಲ್ಲಗೆ ಹಾಕ್ಬೇಕು, ಮೆಲ್ಲಗೆ ತಿರುಗಿಸ್ಬೇಕು, ಸ್ಲೋ ಮಾಡಬೇಕು.
ಮೆಲ್ಲಗೆ ಹಾಕ್ಬೇಕು, ಮೆಲ್ಲಗೆ ತಿರುಗಿಸ್ಬೇಕಂದ್ರೆ ಅಲ್ಲಿ ಬರ್ಬೇಕು ಒಬ್ರು ಹೆಲ್ಪ್ ಮಾಡ್ಲಿಕ್ಕೆ. ಈ ಕಡೆ ಕಟ್ಟು ನಾನು ಮಾಡಬೇಕು, ಈ ಕಡೆ ಎಲ್ಲ ನಾನೇ ಮಾಡಬೇಕು.
ನೀವು ಉಪ್ಮಾ ಎಕ್ಸ್ಪರ್ಟ್ನ ಬಿಟ್ಟು ಉಪ್ಮಾ ಮಾಡೋಕ್ಕೆ ಹೋದರೆ ಹಿಂಗೆ ಆಗೋದು
ಎಕ್ಸ್ಪರ್ಟ್ ಅಂತ ಇಲ್ಲಿವರೆಗೆ ಕುತ್ಕೊಂಡು ಆಗಲ್ಲ.
ನಿಜವಾಗ್ಲು. ನೋಡಿ, ಅರ್ಧ ಸ್ಪೂನ್ ನೀರೆಲ್ಲ ನೀರು ಇದಾಯಿತು, ಜಾಸ್ತಿ ಆಯಿತು ರವೆ. ಎಷ್ಟು ಡ್ರೈ ಆಗಿಬಿಡ್ತು ನೋಡು ಆಲ್.
ಹ್ಮ್ ಇನ್ನು ಸ್ವಲ್ಪ ಹಾಕ್ಬೇಕಿತ್ತು, ಇನ್ನೂ ಸ್ವಲ್ಪ ನೀರು ಸ್ವಲ್ಪ ಕಡಿಮೆ ಆಗಿದೆ.
ಮುಚ್ಚಿದ್ರು ಆಯಿತು. ಓಕೆ, ಮಾಡಿ ನೋಡಿ ನೀವು ಈ ಥರ ಟೊಮೆಟೊ ಪೇಸ್ಟ್, ಹಾಲು ಎಲ್ಲ ಹಾಕಿ ಉಪ್ಮಾನ. ಉಪ್ಪನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಅದು ನೀರನ್ನ.
ಟೇಸ್ಟ್ ವೈಸ್ ಚೆನ್ನಾಗಿ ಟೇಸ್ಟ್ ವೈಸ್ ಚೆನ್ನಾಗಿತ್ತು.
ಚೆನ್ನಾಗಿದೆ ನೋಡಿ, ನೋಡಲಿಕ್ಕೆ ಯಾರಿಗೆ ಗೊತ್ತಾಗುತ್ತಾ ಇದು ನೋಡಿದರೆ
ನೀವು ತಿಂದು ನೋಡಿದ್ದೀರಲ್ಲ, ನಿಮಗೆ ಗೊತ್ತಾಯ್ತಲ್ಲ.
ಚೆನ್ನಾಗಿದೆ.